ಈಗ ಎಷ್ಟು ಪರ್ಸೆಂಟ್ ಕಡಿಮೆ ಆಗಿದೆ?
ಈಗ ನನಗೆ 80% ಕಮ್ಮಿ ಆಗಿದೆ ಸರ್. ಏನು ನೋವಂತರೂ ಅನಿಸ್ತಾ ಇಲ್ಲ. ನಡ್ಕೊಂಡು ಹೋಗಿ ಬಂದೆಲ್ಲ ಅಲ್ಲಿವರೆಗೆ. ಆಮೇಲೆ ಸ್ವಲ್ಪ ರನ್ನಿಂಗು ಕೂಡ ಮಾಡಿದೆ ಲೈಟಾಗಿ.
ನಡ್ಕೊಂಡು ಹೋದ್ರಿ. ಓಕೆ
ರಥ ಹಿಂಗ ಕೂತು ಎಳೆದು ಅದು ಕೂಡ ಅದು ಮಾಡಿದೆ.
ಓಕೆ
ಅಷ್ಟೊಂದು ನನಗೆ ಫೋಲ್ಡ್ ಮಾಡ್ಲಿಕ್ಕೆ ಆಗ್ತಾ ಇದ್ದಿಲ್ಲ.
ಓಕೆ
ಈ ಚೆನ್ನಾಗಿ ನಾ ತಳಗಡೆ ಕುತ್ಕೊಂಡು ಸ್ವಲ್ಪ ಹೇಳುವಂತ ಒಂದು ಇದಾಗಿದೆ. ಬಟ್ ನೋವು ಏನು ಅಂತಪ್ಪ ಇಲ್ಲ ನನಗೀಗ.
ಓಕೆ.
Almost 80% it is recovered ಅನಿಸ್ತಾ ಇದೆ.
ಎಷ್ಟು ನಿಮಿಷ ಆಗಿರ್ಬೋದು ನಮ್ದೆಲ್ಲ ಈ ಪ್ರೊಸೀಜರ್? ಎಷ್ಟು?
ಈಗ hardly it is 10 minutes sir, 10 minutes.
10 minutes. Okay. ಈಗ ನೀವು ಫಸ್ಟ್ ನಿಮಗೆ ಎರಡು ಕಾಲಲ್ಲಿ ಸಹ ಬೈಲ್ಯಾಟ್ರಲ್ ನಿಮಗೆ OA ಇತ್ತು, ಆಸ್ಟಿಯೋಆರ್ಥ್ರೈಟಿಸ್ ಇತ್ತು.
ಹೌದು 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 ಹೌದು
ಸೊ ಆ ಪೋಸ್ಚರ್ ನಿಮಗೆ ನೀವು ನಿಂತ್ಕೊಳ್ಳೋಂಥ ಇದಿರ್ಲಿಲ್ಲ, ಕೂತ್ಕೊಳ್ಳೋಕ್ ಆಗ್ತಿರ್ಲಿಲ್ಲ.
ಹೌದು
ಇವಾಗ ನಡಿಬೇಕಾದ್ರೆ ನೀವು ಓಡ್ಕೊಂಬಂದ್ರಿ, ಇದು ಮಾಡ್ಕೊಂಬಂದ್ರಿ, ಅವಾಗ ನೋವಿತ್ತ ನಿಮಗೆ?
ಹೌದು. ಇಲ್ಲ, ನೋವಿಲ್ಲ, ನೋವು ಅನಿಸ್ತಿಲ್ಲ.
ಓಕೆ.
ಹಾ
ಏನ್ ಅನ್ಸುತ್ತೆ ನಿಮ್ಗೆ ಟ್ರೀಟ್ಮೆಂಟ್ ಬಗ್ಗೆ?
ಸರ್, ನನಗೆ ಏನೋ ಇದು ಒಂಥರ ಮ್ಯಾಜಿಕ್ ಅನಿಸ್ತಾ ಇದೆ. ಯಾಕೆ ಎಕ್ದಮ್ ನೋವು ಕಮ್ಮಿ ಆಯ್ತು ಏನು ನನಗೆ ಅರ್ಥ ಆಗ್ತಾ ಇಲ್ಲ. ಬಟ್ ಸಡನ್ಲಿ ನೋವು ಅನ್ನೋದು ಇಮಿಡಿಯೇಟ್ ನನಗೆ ಸ್ವಲ್ಪ ರಿಲೀಫ್ ಕೊಟ್ಟಿದೆ ಸರ್ ಇದು.
ಓಕೆ.
ಹಾ
ಈಗ ಸಪೋಸ್ ಈಗ ನೀವು ಯಾವ್ದಾದ್ರು ಒಂದು ಡಾಕ್ಟರ್ ಹತ್ರ ಹೋದ್ರಿ ಅಥವಾ ಇದು ಮಾಡಿದ್ರಿ, ನಿಮ್ಗೆ ಈಗ ಏನ್ ಮಾಡ್ತಾ ಇದ್ರು? ಈಗ ನಾನು ನನ್ನ ಪ್ರೊಸೀಜರ್ಗೂ ಅವ್ರ ಪ್ರೊಸೀಜರ್ಗೂ.
ಸರ್, ನನಗೆ ಹೇಳಿದ್ದು ಆಪರೇಷನ್ ಅಂತ ಹೇಳಿದ್ರು ಸರ್. ನನ್ಗೆ ಹೇಳಿ ನನಗೊಂದು 10 ವರ್ಷ ಆಯ್ತು, ಈಗ ಆಪರೇಷನ್ ಮಾಡಿಸ್ರಿ ಅದು ಮಾಡಿಸ್ರಿ ಅಂತ.
ಓಕೆ
ಇದು ನಾನು ಮೊನ್ನೆ ನಮ್ಮ ಫ್ಯಾಮಿಲಿ ಡಾಕ್ಟರ್ ಇದ್ದಾರೆ ಅವರು, ಅವ್ರ ಕಡೆ ನಾನು ತೋರಿಸಿದೆ.
ಓಕೆ
ಅವರು ಸ್ವಲ್ಪ MRI ಎಲ್ಲ ಮಾಡಿಸಿ ನೋಡುವ ಏನು ಆಕ್ಚುಲಿ ಕಂಡೀಷನ್ ಅಂತಂದ್ರು.
ಓಕೆ
ಅದು ಕೂಡ ಲಾಸ್ಟ್ 9 ಮಂತ್ ಅಲ್ಲಿ ನಾನು ಮಾಡಿಸಿದ್ದಲ್ಲಿ.
ಓಕೆ.
ಆಮೇಲೆ ಅವರು ಕೂಡ ಏನೋ ಒಂದು ಇಂಜೆಕ್ಷನ್ ಎಲ್ಲ ಮಾಡಿದ್ರು, ಬಟ್ ಕ್ಯೂರ್ ಆಗಿದ್ದಿಲ್ಲ ಅದು. ಅಂದ್ರೆ ಅಷ್ಟೊಂದು ರಿಸಲ್ಟ್ ಬರಲಿಲ್ಲ ಅದು.
ಓಕೆ.
ಏನೋ ಈಗ ನನಗ ಎಕ್ದಮ್ ಇದು ಸಡನ್ ಚೇಂಜಸ್ ಅನಿಸ್ತಾ ಇದೆ ಈ pain ಬಗ್ಗೆ. pain ಬಹಳ ಆಲ್ಮೋಸ್ಟ್ 80% it is recover
ಈಗ ನಮ್ಮ ಟ್ರೀಟ್ಮೆಂಟ್ಗೂ ಬೇರೆ ಟ್ರೀಟ್ಮೆಂಟ್ಗೂ ನಿಮ್ಗೆ ಅನಿಸಿದ ಮಟ್ಟಿಗೆ ಹೇಳಿ, ನೀವು ನಿಮ್ಮ ಅಭಿಪ್ರಾಯ ಹೇಳಿ
ಸರ್. ಬೇರೆಯವ್ರ ಟ್ರೀಟ್ಮೆಂಟ್ ಅಂದ್ರೆ ಏನು ಇಂಜೆಕ್ಷನ್ ಮಾಡ್ತಾರ ಅದರಲ್ಲಿ, ಆಮೇಲೆ ಸ್ಟಿರಾಯ್ಡ್ ಎಲ್ಲ ಮಾಡ್ತಾರ, ಅದೆಲ್ಲ ಸ್ವಲ್ಪ ಅಡ್ವರ್ಸ್ ಎಫೆಕ್ಟ್ ಇರುತ್ತೆ ಸರ್. ಅದು ಸ್ವಲ್ಪ ನಾಲೆಜ್ ಬೇಕಿದ್ರಲ್ಲಿ. ಏನೋ ಒಂದು ಮಾಡ್ಕೊಂಡು ಆಮೇಲೆ ಹೆಲ್ತ್ ಪ್ರಾಬ್ಲಮ್ ಮಾಡ್ಕೊಂಡು ಅದು ಕೂಡ ಪ್ರಾಬ್ಲಮ್ ಆಗ್ತದೆ. ನೀವ್ ಹೇಳಿದಂಗೆ ಇದು ವಿದೌಟ್ ಸರ್ಜರಿ ಏನ್ treatment, alternate the therapies and treatment ಏನಿದೆ, ಇದು ಎಕ್ಸಲೆಂಟ್ ಟ್ರೀಟ್ಮೆಂಟ್ ಸರ್. ಇದು ಆಕ್ಚುಲಿ ಇದೇ ತೋರಿಸ್ತಿದೆ ನ್ಯಾಚುರಲ್ ಆಗಿ ಹೇಗೆ ನಾವು ಕಡಿಮೆ ಮಾಡ್ಕೋಬೇಕು ನಮ್ಮ ಏನೋ ಒಂದು ಪ್ರಾಬ್ಲಮ್, ಹೆಲ್ತ್ ಪ್ರಾಬ್ಲಮ್ ನ್ಯಾಚುರಲ್ ಆಗಿ ಕಡಿಮೆ ಮಾಡ್ಕೊಳ್ಳೋಕೆ ಇದೊಂದು ಒಳ್ಳೆ ದಾರಿ. ತರುವಾತ ಯಾವುದೇ ಮೆಡಿಸಿನ್ ತಗೊಂಡ್ರು ಏನೋ ತಗೊಂಡ್ರು ಅಡ್ವರ್ಸ್ ಎಫೆಕ್ಟ್, ಆಪರೇಷನ್ ಮಾಡಿದ್ರೆ ಅಂದ್ರೆ ಎಷ್ಟೋ ಜನ ಫೇಲ್ಯೂರ್ ಆಗಿದೆ, ನಾವು ನೋಡ್ತಾ ಇದೀವಿ ಕಣ್ಮುಂದೆ. So this is the best remedy. ಆಮೇಲೆ this is the best treatment. I think really grateful to you sir. You have done a very good job for us. I keep my keep your this service in my heart sir.
Okay. So ಈಗ ಸ್ವಲ್ಪ ಜನಗಳು ಏನ್ ಮಾಡ್ತಾರೆ ಅಂದ್ರೆ, ಈ ಫೇಸ್ಬುಕ್ ಸೋಷಿಯಲ್ ಮೀಡಿಯಾಸ್ಗಳು ಏನಿದಾವೆ, ಈ ಸೋಷಿಯಲ್ ಮೀಡಿಯಾಸ್ಗಳಲ್ಲಿ ಒಂದು ಏನೋ ಇವರು ಮಾಡ್ತಿರೋದು ತಪ್ಪು ಅಥವಾ ಕರೆಕ್ಟ್ ಇದೆಯಾ?
ಹೌದು
ಈಗ ನೀವು ಫೇಸ್ಬುಕ್ ನೋಡ್ಕೊಂಡೆ ಏನೋ ನೋಡ್ಕೊಂಡು ಸೋಷಿಯಲ್ ಮೀಡಿಯಾ ನೋಡ್ಕೊಂಡು ಬಂದ್ರಿ, ಬಟ್ ನಿಮಗೆ ಆ ಒಂದು ಅನುಮಾನ ಇತ್ತೇನೋ ಮೋಸ್ಟ್ಲಿ ನೀವು ಬಂದಾಗ, ಇವ್ರು ಹೆಂಗೆ ಟ್ರೀಟ್ ಮಾಡ್ತಾರೆ, ಇವ್ರು ಹೆಂಗ್ ಮಾಡ್ತಾರೆ, ಒಂದು ಒಂದು ಭಾವನೆ ಇರುತ್ತೆ.
ಹೌದು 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 ಹೌದು. ಸರ್, ಏನು ಗೊತ್ತಾ, ಈಗ ಮಾರ್ಕೆಟ್ನಲ್ಲಿ unqualified people are doing some nuisance. So ನೀವು ಸರ್ ಒಳ್ಳೆ ಕ್ವಾಲಿಫೈಡ್, ಒಳ್ಳೆ ಅದರಲ್ಲೇ ನೀವು ಎಕ್ಸ್ಪರ್ಟ್ಸ್ ಇದ್ದೀರಿ. So I think you are the best tool for this kind of alternate treatment, sir.
Thank you, thank you.